ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲ ಆ, ಓಂ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ. ಈ ಶ್ರೀ ಕನಕದುರ್ಗಮ್ಮ ದೇವಸ್ಥಾನ Ballari. ಇಲ್ಲಿ ಇಲ್ಲಿ ಇವತ್ತಿನ ಪೂಜೆ ಬಂದು ಮಂಗಳವಾರ. ಇವತ್ತು ಮಂಗಳವಾರ, ಫಸ್ಟ್ನೇ ಮಂಗಳವಾರ ಮಂಗಳಗೌರಿ. ಹೆಣ್ಮಕ್ಳೆಲ್ಲ ಸೇರಿ ಮಂಗಳ ಮಂಗಳಗೌರಿ ಪೂಜೆಯನ್ನು ಮಾಡ್ತಾರೆ. ಮತ್ತೆ ಆ, ಇವತ್ತು ನಾಗರ ಪಂಚಮಿ ಇರೋದರಿಂದ Ballari ಶ್ರೀ ಕನಕದುರ್ಗಮ್ಮ ದೇವಸ್ಥಾನದಲ್ಲಿ ವಿಶೇಷವಾದ ಪೂಜೆ ನಡೆಯುತ್ತದೆ. ಮತ್ತೆ ಇಲ್ಲಿಂದ ಎಲ್ಲರೂ ಬ- ಇಲ್ಲಿ ಪ್ರತಿ ಪ್ರತಿಷ್ಠತೆ ಏನಂತಂದ್ರೆ ನಾಗಪ್ಪ ಬಹಳ ಆ, ದೊಡ್ಡದಾಗಿ ಚೆನ್ನಾಗಿ ಇರೋದಂದ್ರೆ ದುರ್ಗಮ್ಮ ಗುಡಿ ದೇವಸ್ಥಾನದಲ್ಲಿ ಮಾತ್ರ. ಅಲ್ಲಿಂದ ಎಲ್ಲರೂ ಬಂದು ಹಾಲನ್ನು ಹಾಕ್ತಾರೆ, ಹಾಲು ಹಾಕ್ತಾರೆ. ಪ್ಲಸ್ ಮತ್ತೆ ಉಂಡೆಗಳು ಅವು ಎಲ್ಲ ಸಮರ್ಪಣೆ ಮಾಡಿ ಶ್ರೀ ದುರ್ಗಮ್ಮ ದೇವಿಗೆ ಎಲ್ಲ ಸಮರ್ಪಣೆ ಮಾಡಿ ಪೂಜೆಯನ್ನು ಮಾಡ್ತಾರೆ.
ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ದೇವಿ ನಾರಾಯಣಿ ನಮೋಸ್ತುತೆ. ಶ್ರಾವಣ ಮಾಸದ ದಿನ ಒಂದು ತಿಂಗಳ ಪೂಜೆ. ಭಕ್ತಾದಿಗಳು, ಹೆಣ್ಮಕ್ಳು ಎಲ್ಲರೂ ಶ್ರೀ ಕನಕದುರ್ಗಮ್ಮ ದೇವಸ್ಥಾನಕ್ಕೆ ಬಂದು ಹಾಲು ಹಾಕಿ ಎಲ್ಲ ಸಮರ್ಪಣೆ ಮಾಡುತ್ತಾರೆ. ಉಂಡೆ ಉಂಡೆಗಳು ಎಲ್ಲ ಸಮರ್ಪಣೆ ಮಾಡಿ ಒಂದು ತಿಂಗಳಲ್ಲಿ ಪೂಜೆ ಮಾಡ್ತಾರೆ. ಇದು ಮೊದಲನೇ ಮಂಗಳವಾರ, ನಿನ್ನೆ ಮೊದಲನೇ ಸೋಮವಾರ, ಫಸ್ಟ್ ಸೋಮವಾರ ಚೌತಿ ದಿನ ನಿನ್ನೆ.
ನಿನ್ನೆ ಫಸ್ಟ್ ಚೌತಿ, ಇವತ್ತು ಪಂಚಮಿ, ನಾಗರ
ಇವತ್ತು ಪಂಚ ಪಂಚಮಿ, ನಾಗರ ಪಂಚಮಿ ಎಂದು ಎಲ್ಲ ವಿಶೇಷ ವಿಶೇಷ Ballari ಜನತೆಗಳಿಂದ, Ballari ನಗರದಿಂದ ಮತ್ತು ಸುತ್ತಮುತ್ತ ಹಳ್ಳಿ ಊರಿನಿಂದ ಎಲ್ಲರೂ ಬಂದು ಹಾಲು ಹಾಕಿ ದೇವರಿಗೆ ಸಮರ್ಪಣೆ ಮಾಡ್ತಾರೆ.
ನಾಗರ
ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ತಾಳಮ್ಮ ದುರ್ಗಮ್ಮ.
ಬೇಡಿಕೆಗಳನ್ನು ಈಡೇರಿಸಿ.
ಇವತ್ತು ನಮ್ಮ ಫ್ಯಾಮಿಲಿ ಜೊತೆ ಎಲ್ಲ ಇಲ್ಲಿ ನಾಗಪ್ಪಗ ಹಾಲು ಹಾಕಿ ಬಂದ್ವಿ ಶ್ರೀ ಕನಕದುರ್ಗಮ್ಮ ದೇವ ಟೆಂಪಲ್ಗೆ. ಬಹಳ ಆದಿಶಕ್ತಿ Ballari ದುರ್ಗಮ್ಮವ್ವ, ಬಹಳ ಪವರ್ಫುಲ್ ದೇವತೆ. ಹಂಗಾಗಿ ಫ್ಯಾಮಿಲಿ ಜೊತೆ ಎಲ್ಲ ಬಂದ್ವಿ ಕನಕದುರ್ಗಮ್ಮ ಹಾಲು ನಾಗಪ್ಪ ಹಾಲು ಹಾಕಕ್ಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.